ಪ್ರತಿಯೊಂದು ಹೊಸ ವರ್ಷದಲ್ಲೂ ಒಂದು ಹೊಸ ಪಾಠವನ್ನ ನಾವು ಕಲಿತಾ ಹೋಗ್ತೀವಿ. ಆ ಕಲ್ತಿರ್ತಕ್ಕಂತಹ ಪಾಠ ನಮ್ಗೆ ಯಾವ ಶಾಲೆಯಲ್ಲೂ ಸಿಗಲ್ಲ. ಅಂತ ಪಾಠವನ್ನ ಎಂಬ್ರೇಸ್ ಮಾಡಿಕೊಂಡು ನಾವು ಒಂದು ಹೊಸ ವ್ಯಕ್ತಿಯಾಗಿ ಹೇಗೆ ಬದಲಾಗೋದು, ನಮ್ಮ ಜೀವನದಲ್ಲಿ ಡಿಸಿಪ್ಲಿನ್ ಅನ್ನೋದು ಎಷ್ಟು ಮುಖ್ಯ, ನಾವು ಸಕ್ಸಸ್ಫುಲ್ ಆಗ್ಬೇಕಾದ್ರೆ ಡಿಸಿಪ್ಲಿನ್ ಆಗಿರಬಹುದು ಅಥವಾ ಒಂದು ವಿಷನ್ ಎಷ್ಟು ಮಟ್ಟಿಗೆ ಮುಖ್ಯ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ಹೇಗೆ ನಾವು 2024 ಪವರ್ಫುಲ್ ಆಗಿ, ಸಕ್ಸಸ್ಫುಲ್ ಆಗಿ, ವೆರಿ ಕ್ಲಾಸಿಯಾಗಿ ಟ್ರಾನ್ಸ್ಫಾರ್ಮ್ ಆಗೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೋಡಿ, ನೇಚರ್ ಅನ್ನ ನೋಡಿ, ಪ್ರತಿಯೊಂದು ಸೀಸನ್ ಅಲ್ಲೂ ಒಂದು ಮರ ಆಗಿರ್ಬೋದು, ಗಿಡ ಆಗಿರ್ಬೋದು, ಆದ್ರೆ ಇಡೀ ಮರದಲ್ಲಿ ಎಲೆಗಳು ಶೆಡ್ ಆಗ್ತಾ ಹೋಗುತ್ತೆ, ಹೊಸ ಎಲೆಗಳು ಹುಟ್ಟುತ್ತೆ, ಪ್ರಕೃತಿಯಲ್ಲೇ ಇಷ್ಟೊಂದು ಬದಲಾವಣೆ ಆಗ್ತಾ ಹೋಗುತ್ತೆ. ಅಂತದ್ರಲ್ಲಿ ನಮ್ಮ ಜೀವನ ಕೂಡ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ಈಗ ನೋಡಿ, ಒಂದೇ ತರ ಜೀವನ ಇರಬೇಕು ಅಂತ ಹೇಳಿದ್ರೆ ನೀವು ECG ನೋಡಿರ್ಬೋದು, ಸ್ಟ್ರೇಟ್ ಲೈನ್ ಇದ್ರೆ ಏನರ್ಥ ಅಲ್ವಾ? ನಮ್ಮ ಜೀವನನೂ ಕೂಡ ಒಂದೇ ರೀತಿ ಸುಖವಾಗಿ ಖುಷಿಯಾಗಿದ್ರೆ ನಮ್ಗೆ ಏನು ಥ್ರಿಲ್ ಅನ್ಸಲ್ಲ. ನೀವ್ ಎಷ್ಟೋ ಜನ ನೋಡಿ ತುಂಬಾ ಸಂತೋಷವಾಗಿ ಖುಷಿಯಾಗಿ ಎಲ್ಲ ಇದ್ರು ಕೂಡ ಡಿಪ್ರೆಸ್ಡ್ ಆಗಿರ್ತಾರೆ, ಸ್ಯಾಡ್ ಆಗಿರ್ತಾರೆ. ಯಾಕೆ ಗೊತ್ತಾ? ನಮಗೆ ಮೊನಾಟನಸ್ ಅನ್ನೋದು ಇಷ್ಟ ಆಗಲ್ಲ. ಯಾವಾಗ ನೋಡಿ ಕೋವಿಡ್ ಅಲ್ಲಿ ನಾವೆಲ್ಲರೂ ಮನೇಲಿ ಇರ್ಬೇಕು ಅನ್ಕೊಂಡಿದ್ವಿ, ಯಾವಾಗ್ಲೂ ಅನ್ಕೋತಾ ಇದ್ದಪ್ಪ ಈ ಜಂಜಾಟ ಎಲ್ಲ ಸಾಕು, ಯಾವಾಗ ಮನೇಲಿ ಇರ್ತೀನಪ್ಪ ಅಂತ ಅನ್ಸೋದು. ಆದ್ರೆ ಈ ಕೋವಿಡ್ ಆದಾಗ ಲಾಕ್ಡೌನ್ ಅಲ್ಲಿ ನಾವು ಮನೇಲಿದ್ದಾಗ ಏನನ್ಸ್ತಿತ್ತು, ಯಾವಾಗ ಆಚೆ ಹೋಗ್ತೀನಪ್ಪ ಅನ್ನೋದು ಅಲ್ವಾ? ಹಾಗೆ ನಮ್ಮ ಜೀವನ ಒಂದೇ ರೀತಿ ಇದ್ರೆ ಅದ್ರಲ್ಲಿ ಸ್ವಾರಸ್ಯನೇ ಇರಲ್ಲ. ಹಾಗಾಗಿ ಮೊದಲನೇದಾಗಿ ನಮ್ಮ ಸಂಕಲ್ಪ ಏನಿರ್ಬೇಕು 2024ಗೆ ಅಂದ್ರೆ, ನೋಡಿ ಯಾಕೆ ಸಂಕಲ್ಪ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪ್ರತಿಯೊಂದು ಪೂಜೆ ಮಾಡ್ಬೇಕಾದ್ರೂ ಅಥವಾ ಏನೇ ಒಂದು ನಿರ್ಧಾರ ತಗೋಬೇಕಾದ್ರೂ ಒಂದು ಸಂಕಲ್ಪ ಮಾಡ್ತೀವಿ. ಆ ಸಂಕಲ್ಪದಿಂದ ನಾವು ಸಿದ್ಧಿಯನ್ನ ಹೊಂದ್ತೀವಿ. ಹಾಗೆ ನಾವ್ ಯಾವಾಗ ಏನನ್ನ ಮಾಡ್ಬೇಕು ಅನ್ನೋದನ್ನ ಕರೆಕ್ಟ್ ಆಗಿ ನಮ್ಗೆ ಪ್ಲಾನಿಂಗ್ ಇರುತ್ತೋ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಮೊದಲನೇದಾಗಿ ಯಾವುದಕ್ಕೆ ನಾವು ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ, ನಿಮ್ಮ ಮನೆ ಹತ್ರ ಇರತಕ್ಕಂತಹ ಯೋಗ ಅಥವಾ ಜಿಮ್ ಕ್ಲಾಸ್, ಯಾವುದೇ ಒಂದು ಫಿಸಿಕಲ್ ಫಿಟ್ನೆಸ್ ಇದ್ರೆ ಫಸ್ಟ್ ಅಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿ. ಯಾಕೆ ಗೊತ್ತಾ? ಹೆಲ್ತ್ಗೆ ಇನ್ವೆಸ್ಟ್ ಮಾಡೋದು it's a best investment. ನೋಡಿ, 1 ಅವರ್ ಯೋಗ ಅಥವಾ ಜಿಮ್ ಮಾಡೋದ್ರಿಂದ ಏನು ಪ್ರಯೋಜನ ಮೆಂಟಲ್ ಹೆಲ್ತ್ಗೆ ಅಂತ ಹೇಳಿದ್ರೆ, ಸಪೋಸ್ ನೀವು ಒಂದು ತೂಕವಾಗಿ ಒಂದು 20 kg 30 kgನ ಎತ್ತುತ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ಗೆ ಗೊತ್ತು ತುಂಬಾ ಕಷ್ಟ ಆಗ್ತಾ ಇದೆ, ನಿಮ್ಮ ಬಾಡಿಗೆ ಪೇನ್ ಆಗ್ತಾ ಇದೆ ಅಂತ. ಆದ್ರೆ ನಿಮ್ಮ ಬಾಡಿಗೆ ಗೊತ್ತು, ಇದು ಬರೀ ಒಂದು 15 ಸೆಕೆಂಡ್ 30 ಸೆಕೆಂಡ್ಸ್ ಮಾತ್ರ ನಾನು ಈ ತೂಕನ ಎತ್ತುತ್ತೀನಿ, ನಂತರ ನನ್ನ ಬಾಡಿ ಫ್ರೀ ಆಗತ್ತೆ ಅನ್ನೋದು. ಹಾಗೆ ನೀವು ನಿಮ್ಮ ಬಾಡಿಗೆ ಹೇಗೆ ಟ್ರೈನ್ ಮಾಡ್ತಾ ಇದ್ದೀರಾ, ನಿಮ್ಮ ಮೆಂಟಲ್ ಹೆಲ್ತ್ಗೂ ಕೂಡ ಗೊತ್ತಾಗತ್ತೆ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ ಆಗಿರ್ಬೋದು, ನೋವಾಗಿರ್ಬೋದು, ಅದು ಪಾಸಿಂಗ್ ಫೇಸ್. ಯಾಕಂತ ಹೇಳಿದ್ರೆ ಎಲ್ಲರ ಜೀವನದಲ್ಲೂ ಏನಾದ್ರೂ ಒಂದು ಕೊರತೆ ಇರುತ್ತೆ, ನೋವಿರುತ್ತೆ, ಟೆನ್ಷನ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ. ಯಾರೂ 100% ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅನ್ನೋರು ಇಲ್ವೇ ಇಲ್ಲ. ಹಾಗಾಗಿ ನಿಮ್ಮ ಮೈಂಡ್ ಅನ್ನ ಟ್ರೈನ್ ಮಾಡ್ಲಿಕ್ಕೆ ಯಾವುದಾದ್ರೂ ಒಂದು ಯೋಗ, ಜಿಮ್ ಆಗಿರ್ಬೋದು, ಎಕ್ಸರ್ಸೈಸ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ನಾವ್ ಅನ್ಕೋತೀವಿ ಮನೇಲಿ ನೋಡ್ಕೊಂಡು ಮಾಡ್ಕೋತೀನಿ ಅಂತ, ಖಂಡಿತವಾಗ್ಲೂ ಸುಳ್ಳು. ಯಾಕಂತ ಹೇಳಿದ್ರೆ ನಾವ್ ಯಾವಾಗ ಆಚೆ ಹೋಗ್ತೀವಿ, ಬೇರೆಯವರು ವರ್ಕೌಟ್ ಮಾಡ್ತಾ ಇರ್ತಾರೆ, ಅದನ್ನ ನೋಡಿದಾಗ ನಮಗೂ ಮೋಟಿವೇಟ್ ಆಗ್ತಾ ಹೋಗುತ್ತೆ. ಅಥವಾ ಒಂದು ಹೊಸ ವ್ಯಕ್ತಿಯನ್ನ ಮೀಟ್ ಮಾಡ್ತೀವಿ, ಒಂದು ಹೊಸ ಫ್ರೆಂಡ್ಶಿಪ್ ಅನ್ನ ಸಿಗತ್ತೆ ನಮ್ಗೆ. ನಾವು ದಿನಾ ಆಫೀಸ್ಗೆ ಹೋಗೋದು, ಅದೇ ಕೊಲೀಗ್ಸ್ ಅನ್ನ ನೋಡೋದು, ಅಥವಾ ದಿನ ಅದೇ ಫ್ರೆಂಡ್ಸ್ ಅನ್ನ ನೋಡೋದಾಗಿರ್ಬಹುದು. Human as a social animal, ನಮ್ಗೆ ಜನಗಳ ಜೊತೆ ಬೆರ್ತು ಬೆರ್ತು ನಾವು ಅವರಿಂದ ಎಷ್ಟೊಂದು ಕಲಿಯೋದಿರುತ್ತೆ. ಯಾವುದೇ ಒಂದು ವ್ಯಕ್ತಿಯನ್ನ ನೀವು ಮೀಟ್ ಮಾಡಿದಾಗ್ಲೂ ಅವರು ನಮ್ಗಿಂತ ಎಷ್ಟೋ ವಿಭಿನ್ನವಾಗಿರ್ತಾರೆ, ಕಲಿಯೋದು ಎಷ್ಟೊಂದಿರುತ್ತೆ. ಅದಕ್ಕೆ ಹೇಳ್ತಾರಲ್ವಾ, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತ. ಹಾಗೆ ನಾವು ಪ್ರತಿ ಸತಿ ಟ್ರಾವೆಲ್ ಮಾಡಿದಾಗ್ಲೂ ಕೂಡ ನಾವು ಒಬ್ಬರಿಂದ ಏನಾದ್ರೂ ಕಲಿತಾ ಹೋಗ್ತೀವಿ. ಹಾಗಾಗಿ ಒಂದು ಫಿಸಿಕಲ್ ಫಾರ್ಮ್ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಯಾವ್ದಾದ್ರು ಒಂದು ಆಚೆ ಕಡೆ ಹೋಗಿ, ಯಾಕಂತ ಹೇಳಿದ್ರೆ health is the biggest wealth. ನಾವ್ ಯಾವಾಗ ಗಟ್ಟಿಮುಟ್ಟವಾಗಿರ್ತೀವಿ, ನಮ್ಮ ದೇಹವನ್ನ ಸರಿಯಾಗಿ ಇಟ್ಕೊಂಡಿರ್ತೀವಿ, ನಮಗೂ ಕರೆಕ್ಟಾಗಿ ಆಲೋಚನೆ ಮಾಡ್ಲಿಕ್ಕಾಗತ್ತೆ, health ಚೆನ್ನಾಗಿರುತ್ತೆ, ನಾವ್ ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ. ನಾವ್ ಯಾವಾಗ ವರ್ಕೌಟ್ ಮಾಡಿ ಬೆವರ್ತೀವೋ ನಮ್ಮ ಆರಾನೇ ಚೇಂಜ್ ಆಗುತ್ತೆ, ನಮ್ಮ ಎನರ್ಜಿನೇ ಚೇಂಜ್ ಆಗುತ್ತೆ. ನೋಡಿ, ಅಥ್ಲೀಟ್ಗಳಾಗಿರ್ಬೋದು ಅಥವಾ ಚೆನ್ನಾಗಿ ಜಿಮ್ ವರ್ಕ್ ಮಾಡೋರು ಎಷ್ಟು ಕಡಿಮೆಯಲ್ಲಿ ಡಿಪ್ರೆಷನ್ಗೆ ಒಳಗಾಗ್ತಾರೆ. ಹಾಗಾಗಿ ನೀವು ನಿಮ್ಮ ಫಿಸಿಕಲ್ ಬಾಡಿಯನ್ನ ತುಂಬಾನೇ ಫಿಟ್ ಆಗಿ ಚೆನ್ನಾಗಿ ಇಟ್ಕೊಳ್ಳಿ. ನಂತರ ಒಂದು ವಿಷನ್ ಬೋರ್ಡ್ ಅನ್ನ ಕ್ರಿಯೇಟ್ ಮಾಡಿ. ಮನೆಯಲ್ಲಿ ನೀವು ಯಾವ್ದಾದ್ರು ಒಂದು ವಿಷನ್ ಬೋರ್ಡ್ ಅಲ್ಲಿ ಕ್ರಿಯೇಟ್ ತಗೊಂಡು ಅಲ್ಲಿ ಬರ್ಕೊಳ್ಳಿ, ನಿಮ್ಗೆ ಏನ್ ಆಗ್ಬೇಕು, ಏನೇನು ಶಾರ್ಟ್ ಟರ್ಮ್ ಗೋಲ್ಸ್. ಈಗ ಜಾನ್ವರಿ ಅಂತ ಹೇಳಿದ್ರೆ ಜಾನ್ವರಿಯಲ್ಲಿ ನಾನು ಏನನ್ನ ಮಾಡ್ಬೇಕು, ಒಂದು ಹೊಸ ಸ್ಕಿಲ್ ಅನ್ನ ಕಲಿಯೋದಾಗಿರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ನೀವು ವಿದ್ಯಾರ್ಥಿ ಆಗಿದ್ರೆ ಎಷ್ಟು ಮಾರ್ಕ್ಸ್ ಅನ್ನ ತಗೊಳ್ಬೇಕು ಅನ್ನೋದಾಗಿರ್ಬಹುದು. ಇದೆಲ್ಲವನ್ನು ಒಂದು ವಿಷನ್ ಬೋರ್ಡ್ ಅಲ್ಲಿ ಬರಿತಾ ಹೋಗಿ. ಯಾವಾಗ ನಿಮ್ಗೆ ಒಂದು ಗೋಲ್ ಇರುತ್ತೆ ಅದನ್ನ ಪದೇ ಪದೇ ನೋಡ್ತಾ ಇರ್ತೀರೋ ಆಗ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ಯಾವುದನ್ನು ಅನೌನ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಕೂಡ ಈ ತಪ್ಪನ್ನ ಮಾಡಿದ್ದೀನಿ. ನಾನು ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅಥವಾ ಏನನ್ನ ಮಾಡ್ಬೇಕಾದ್ರೆ ತಗೊಳ್ಬೇಕಾದ್ರೆ ಯಾವಾಗಾದ್ರೂ ನಾವ್ ಯಾರಿಗೆ ಹೇಳ್ತೀವೋ ಅವ್ರು ಬೇಕಂತ ದೃಷ್ಟಿ ಹಾಕ್ತಾರೆ ಅಥವಾ ಬೇಕಂತ ಕೆಟ್ಟ ಇಂಟೆನ್ಷನ್ ಹಾಕ್ತಾರೆ ಅಂತಲ್ಲ. ಆದ್ರೆ ಏನನ್ನಾದ್ರೂ ಅವ್ರು ಯಾವ್ದಾದ್ರು ನೆಗೆಟಿವ್ ಆಗಿ ಯಾರೋ ಒಬ್ರು ಹೇಳಿದ್ರೆ ಅಥವಾ ಏನೇನೋ ಹೇಳಿದ್ರೆ ನಮ್ಗೆ ಮಾಡ್ಬೇಕನ್ನೋ motivation ಕೂಡ ಹೊರ್ಟೋಗ್ಬಿಡುತ್ತೆ. ನಾವ್ ಯಾವಾಗ ಎಲ್ರ ಹತ್ರ ಹೇಳ್ಕೊತಾ ಹೋಗ್ತೀವೋ ನಮ್ಗೆ ಆಲ್ರೆಡಿ ನಾವ್ ಅದನ್ನ ಮಾಡ್ಬಿಟ್ಟಿದೀವಿ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ. ಆಗ ನಮ್ಮ ಇಲ್ಲಿರ್ತಕ್ಕಂಥ motivation ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನ ನಿಮ್ಮಲ್ಲೇ ಇಟ್ಕೊಳ್ಳಿ, ನೀವೇ ಏನಾದ್ರೂ ಶುರು ಮಾಡಿ ಖಂಡಿತವಾಗ್ಲೂ ಸಕ್ಸಸ್ ಅನ್ನ ಹೊಂದ್ತೀರಾ. ನಂತರ ಏನಪ್ಪಾ ಅಂತ ಹೇಳಿದ್ರೆ, ಬಿ ವಿತ್ ಪಾಸಿಟಿವ್ ಪೀಪಲ್. ನೋಡಿ, ನಾವ್ ಯಾವಾಗ್ಲೂ ಹೇಳ್ತೀನಿ, ನಿಮ್ಮ ಫ್ರೆಂಡ್ಸ್ ಅನ್ನ ತೋರಿಸಿ ನೀವ್ ಎಂತ ವ್ಯಕ್ತಿತ್ವ ಉಳ್ಳವರು ಅಂತ ನಾನು ಹೇಳ್ಬಲ್ಲೆ ಅಂತ. ಯಾವಾಗ್ಲೂ ನೆಗೆಟಿವ್ ಆಗಿ ಮಾತಾಡ್ತಾ ಇರೋರು, ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರೋದು, ಗಾಸಿಪ್ ಮಾಡ್ತಾ ಇರೋದು, ತಮ್ಗೆ ತಮ್ಮ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲದೆ ಇರೋದು, ಈ ತರ ಇದ್ದಾಗ ಕುಡಿಯೋದು ಅಥವಾ ಏನೋ ಪಾರ್ಟಿ ಮಾಡೋದು, ಇದೇ ಪದೇ ಪದೇ ಮಾಡ್ತಾ ಇದ್ರೆ ನಾವೇನಾಗ್ತೀವಿ, ಅವರ ಎನರ್ಜಿಯನ್ನ ಅಬ್ಸರ್ವ್ ಮಾಡ್ತೀವಿ. ನಮಗೂ ಜೀವನದಲ್ಲಿ ಯಾವುದೇ ತರ motivation ಆಗಿರ್ಬೋದು, ಗೋಲ್ ಆಗಿರ್ಬೋದು ಇರೋದಿಲ್ಲ. ಹಾಗಾಗಿ ಯಾರು ಒಳ್ಳೆ ಮೋಟಿವೇಟೆಡ್ ಆಗಿರ್ತಾರೆ, ಅವರ health ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಸದಾ ನಗ್ತಾ ಇರ್ತಾರೆ, ಖುಷಿಯಾಗಿರ್ತಾರೆ, ಅವ್ರ ಜೊತೆ ಇರಿ. ಯಾವಾಗ್ಲೂ ನಾವು ಹೇಳ್ತಾರಲ್ವಾ, be with 9 billionaire you will be the 10th millionaire ಅಂತ. ಹಾಗೆ ನಾವ್ ಯಾರ ಒಟ್ಟಿಗೆ ಯಾರಿಗೆ ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಬೇಕು, ನಾನು ಈ ಸೊಸೈಟಿಗೆ ಏನಾದ್ರೂ ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅನ್ನೋದಿರುತ್ತೆ, ಅಂಥವ್ರು ಮೇಲೆ ಬರ್ಲಿಕ್ಕೆ ಸಾಧ್ಯ. ಅಂಥವ್ರ ಜೊತೆ ನಾವು ಇದ್ರೂ ಕೂಡ ನಾವು ಅವರೊಟ್ಟಿಗೆ ಒಬ್ರಾಗ್ತೀವಿ. ನಂತರ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಎಲ್ಲಾ ಕೆಲ್ಸದಿಂದ ರಿಲೀಫ್ ಸಿಗ್ಬೇಕು ಅಂತ ಹೇಳಿದ್ರೆ ಯಾವ್ದಾದ್ರೂ ಒಂದು ಹಾಬಿಗೆ ಒಳಗಾಗಿ, ಅದು ಜಿಮ್ ಮಾಡೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಡ್ಯಾನ್ಸ್ ಮಾಡೋದಾಗಿರ್ಬೋದು, ಅಥವಾ ಏನನ್ನಾದ್ರೂ ನಿಮ್ಗೆ ಸಣ್ಣ ವಯಸ್ಸಲ್ಲಿ ಏನನ್ನ ಮಾಡ್ಬೇಕು ಅಂತ ಇರ್ತೋ, ಯಾವ ವ್ಯಕ್ತಿ ಹವ್ಯಾಸ ಉಳ್ಳವನಾಗಿರ್ತಾನೆ ಆತನಿಗೆ ಯಾವುದೇ ತರಹದ ದುಃಖ ಆಗಿರ್ಲಿ ಅಥವಾ ಬೇರೆ ಕಡೆ ನೋಡಿ, ನಾವ್ ಯಾವಾಗ ಕೂತ್ಕೋತೀವಿ ಕೆಟ್ಟ ಆಲೋಚನೆಗಳು ಬರ್ತಾ ಇರತ್ತೆ. ನಾವ್ ಯಾವಾಗ ಬ್ಯುಸಿ ಆಗಿರ್ತೀವಿ, ಪ್ರೊಡಕ್ಟಿವ್ ಆಗಿರ್ತೀವಿ. ನೋಡಿ, ಬ್ಯುಸಿ ಆಗಿರೋದಂದ್ರೆ ಎಲ್ಲರೂ ಬ್ಯುಸಿ ಆಗಿರ್ತೀವಿ ಅಲ್ವಾ? ಮೊಬೈಲ್ ನೋಡ್ತಾ ಇದ್ರು ನಾನು ಬ್ಯುಸಿ ಆಗಿರ್ತೀನಿ. ಆದ್ರೆ ಪ್ರೊಡಕ್ಟಿವ್ ಆಗಿರೋದು ಯಾವತ್ತು ನೀವು ಒಬ್ರಿಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಒಬ್ರಿಗೆ ಕೆಲಸ ಮಾಡೋದಾಗಿರ್ಬೋದು, ಅಥವಾ ನೀವು ಏನು ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತೀವಿ ಅದನ್ನ ಪ್ರೊಡಕ್ಟಿವಿಟಿ ಅಂತ ತೋರ್ಸತ್ತೆ. ಬ್ಯುಸಿ ಎಲ್ರೂ ಇರ್ತೀವಿ ಅಲ್ವಾ? ಆದ್ರೆ ಒಂದು ಹಾಬಿಯನ್ನ ಇಟ್ಕೋಬೇಕು. ಯಾವುದೇ ರೀತಿಯ ಹವ್ಯಾಸ ಆಗಿರ್ಬೋದು, ನೀವು ಎಷ್ಟೇ ಬ್ಯುಸಿ ಇರ್ಲಿ, ನಿಮ್ಗೆ ಹಾಡು ಹೇಳಕ್ ಇಷ್ಟ ಇದ್ರೆ ಹಾಡು ಕಲಿಯೋದಾಗಿರ್ಬೋದು, ಹೊಸ ಇನ್ಸ್ಟ್ರೂಮೆಂಟ್ ಕಲಿಯಕ್ಕಿದ್ರೆ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಯೋಗ ಕಲಿಯೋದಾಗಿರ್ಬೋದು, ಹೊಸ ಆಸನಗಳನ್ನ ಕಲಿಯೋದಾಗಿರ್ಬೋದು, ಹೀಗೆ ನೀವು ಯಾವ್ದತ್ರ ಒಂದು ಹಾಬಿಯನ್ನ ಇಟ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಹೊಸ ಸ್ಕಿಲ್ ಅನ್ನ ಕಲ್ತ್ಕೊಳ್ಳಿ. ನೀವು ನೋಡಿ, ಆಫೀಸಲ್ಲಿ ಎಷ್ಟೇ ಟ್ಯಾಲೆಂಟೆಡ್ ಆಗಿರ್ಬೋದು, ಏನೇ ಕೆಲಸ ಮಾಡ್ತಾ ಇರ್ಬೋದು, ಆದ್ರೆ ನಿಮ್ಗೆ ಒಂದು ಹೊಸ ಸ್ಕಿಲ್ ಅಪ್ಗ್ರೇಡ್ ಮಾಡೋದು, ಒಂದು ಲ್ಯಾಂಗ್ವೇಜ್ ಕಲಿಯೋದಾಗಿರಬಹುದು, ಅಥವಾ ಒಂದು ಹೊಸ ಸ್ಕಿಲ್ ಕಲಿಯೋದಾಗಿರ್ಬೋದು, ಪ್ರೋಗ್ರಾಮಿಂಗ್ ಕಲಿಯೋದಾಗಿರ್ಬೋದು, ವೆಬ್ ಡಿಸೈನಿಂಗ್ ಕಲಿಯೋದಾಗಿರ್ಬೋದು, ಹೈ ಒಂದು ಕ್ಯಾಮ್ರಾ ಫೋಟೋಗ್ರಫಿ ಕಲಿಯೋದಾಗಿರ್ಬೋದು, ಯಾವ್ದು ನಿಮ್ಗೆ ಇಂಟ್ರೆಸ್ಟಿಂಗ್ ಅಂತ ಅನ್ಸತ್ತೋ, ಕೆಲ್ಸ ಇದನ್ ಮಾಡಿದ್ರೆ ನನ್ಗೆ ಒಂದು ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಆಗತ್ತೆ ಅನ್ಸತ್ತೋ, ಯಾವ್ದಾದ್ರು ಒಂದು ಹೊಸ ಸ್ಕಿಲ್ ಅನ್ನ ಕಲಿಯೋದನ್ನ ಕಲ್ತ್ಕೊಳ್ಳಿ. ಈಗ ನೋಡಿ, ಆನ್ಲೈನ್ ಅಲ್ಲಿ ಎಷ್ಟೆಲ್ಲ ಕೋರ್ಸಸ್ಗಳಿದೆ, ಏನನ್ನೋ ಇದೆ ಅಲ್ವಾ? ನಾವ್ ಎಷ್ಟು ಕಲಿತೀವೋ ಕಲಿಯೋದಕ್ಕೆ ಎಂಡೇ ಇಲ್ಲ ಅಲ್ವಾ? ಹಾಗಾಗಿ ನಾವ್ ಏನನ್ನ ಕಲಿತಾ ಕಲಿತಾ ಹೋಗ್ತೀವೋ ನಮ್ಮ ಸ್ಕಿಲ್ಸ್ ಡೆವಲಪ್ ಆಗ್ತಾ ಹೋಗುತ್ತೆ, ನಮ್ಮ ಎನರ್ಜಿ ಕೂಡ ಪಾಸಿಟಿವ್ ಶಿಫ್ಟ್ ಆಗ್ತಾ ಹೋಗುತ್ತೆ. ಮತ್ತೆ ನಿಮ್ಗೆ ಯಾವ್ದಾದ್ರು ಬಿಸ್ನೆಸ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಬಾಸ್ ನೀವ್ ಆಗ್ಬೇಕಾಗಿದ್ರೆ ಏನನ್ನಾದ್ರೂ ಸಣ್ಣದಾದ್ರೂ ಪರವಾಗಿಲ್ಲ. ಈಗ ನೋಡಿ, ಒಂದು ಸ್ಯಾರಿ ಬಿಸ್ನೆಸ್ ಮಾಡಿದ್ರು ಕೂಡ ಎಷ್ಟು ಪ್ರಾಫಿಟ್ ಇದೆ. ಯಾಕಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಬೇರೆ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಏನನ್ನಾದ್ರೂ ನಿಮ್ಗೆ ಬಿಸ್ನೆಸ್ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಹೊಸ ವರ್ಷದಲ್ಲೇ ಡಿಸೈಡ್ ಮಾಡಿ ಅದನ್ನ ಸ್ಟಾರ್ಟ್ ಮಾಡ್ತಾ ಹೋಗಿ. ಯಾಕಂತ ಹೇಳಿದ್ರೆ ನಾಳೆ ಅನ್ನೋದಕ್ಕೆ ಫ್ಯೂಚರ್ ಇಲ್ಲ. ನಿಮ್ಮ ಬಾಸ್ ನೀವಾಗ್ಬೋದು. ನೀವ್ ಯಾವಾಗ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇರ್ತೀರೋ ನಿಮ್ಮ ಕಾನ್ಫಿಡೆನ್ಸ್ ತುಂಬಾನೇ ಮೇಲ್ ಹೋಗ್ತಾ ಹೋಗುತ್ತೆ. ಏನಾದ್ರೂ ಸರಿ, ಒಂದು ಸಣ್ಣ ಕೆಲಸ ಆದ್ರೂ ಸರಿ, ನಿಮ್ಗೆ ಏನ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ. ನೋಡಿ, ಯಾವ ಮನುಷ್ಯನಿಗೆ ಕನ್ಸಿರತ್ತೆ, ಗುರಿ ಇರುತ್ತೆ, ಅವನು ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಈಗ ನೀವು ಆಫೀಸಿಗೆ ಹೋಗ್ಬೇಕು ಅನ್ನೋ ಗುರಿ ಇದ್ರೆ ಮಾತ್ರ ಆಫೀಸಿಗೆ ಹೋಗ್ಬೇಕು ಅನ್ನೋದು ಗೊತ್ತಿರುತ್ತೆ ನಿಮ್ಗೆ. ನಾನು ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಇಲ್ಲ ಅಂತ ಹೇಳಿದ್ರೆ ಮನೆಯಿಂದ ಆಚೆ ಬಂದ್ರೆ ಎಲ್ಲೆಲ್ಲೋ ಹೋಗ್ತಾ ಹೋಗ್ತೀವಿ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಗುರಿ ಇರಬೇಕು, ತಾನು ಏನನ್ನ ಸಾಧನೆ ಮಾಡ್ಬೇಕು ಅನ್ನೋದಿರ್ಬೇ ಇರುತ್ತೋ ಆ ಛಲ ತನ್ನಲ್ಲಿ ಇರ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.